ನೋಡಿ, ಇವತ್ತು ನಮ್ಮ ಜೊತೆ ಯಾರಿದ್ದಾರೆ? ನಮ್ಮ KGF ಅಲ್ಲಿ ಇರುವಂತ ನಮ್ಮ ಹೀರೋ.
ನಾನೇನಯ್ಯ ತಪ್ಪು ಮಾಡ್ದೆ?
ಹೇಗಿದ್ದೀರಾ ಸರ್? ಆರಾಮ ಸರ್?
ಆರಾಮು, thank you.
ಮತ್ತೆ ಹೇಗಿದೆ ಸರ್ ನಮ್ಮ ಮಾನ್ಸೂನ್? ಹೆಂಗ ಅನಿಸ್ತಿದೆ?
ನೋಡಿ ಹೇಗಿದೆ ಮಾನ್ಸೂನ್ ಅಂತ. ನಮ್ಮ ತಾಯಿಯವ್ರ ಮನೆ ಇಲ್ಲೇ, ಸೊ ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ.
ಹಾ, ಓಕೆ ಸರ್, ಮತ್ತೆ ಖುಷಿ ಆಯ್ತಾ ಸರ್? ನನಗೆ ತುಂಬಾನೇ ಖುಷಿ ಆಗ್ತಿದೆ ನಿಮ್ಮನ್ನ ಅಚಾನಕ್ ಆಗಿ ಸಿಕ್ಕಿರೋದು.
ಬಹಳ.
ಸರಿ ಸರ್, ಆರಾಮಲ್ಲ sir?
ಹೌದು ಹೌದು, ಆರಾಮು.
Okay sir, okay sir, ಹಂಗೆ ಒಂದು selfie.
Thank you, thank you so much. ಹಾ,
Okay sir, bye bye bye.
ಸಿಗೋಣ, ಬಾಯ್.
Okay, bye bye. ಅದು ಯಾವ ಥರದ ನಸೀಬೋ ಏನೋಪ್ಪ, ಇಷ್ಟೊತ್ತು ಮಳೆ ಹೊಡಿತಾ ಇತ್ತು. ಇವಾಗ ನಾನು ಬ್ಯಾಗ್ ಪ್ಯಾಕ್ ಮಾಡಿಕೊಂಡು Monsoon Ride ಹೋಗೋಣ ಅಂದ ತಕ್ಷಣ ನೋಡಿ ಮಳೆ ಎಲ್ಲ ನಿಂತೋಗ್ಬಿಟ್ಟು ಇವಾಗೇನು ಬಿಸಿಲು ಬಂದರೂ ಬಂತು.
ಅತ್ತೆ ಮಳೆಯಾಗಿದೆ, ಅತ್ತೆ ಮಳೆಯಾಗಿದೆ.
ಏನ್ರಿ ಮೀಡಿಯಾ?
ಟ್ರಿಪ್ಪಿಗೆ ಬರ್ತೀರಾ? ಟ್ರಿಪ್ಪಿಗೆ Monsoon Ride, Monsoon Ride ಚಂಡಿ ಹಾಕೊಂಡು ಹೋಗೋದು. ಗೊತ್ತಿಲ್ಲ ಎಲ್ಲಿ ಹೋಗೋದು, ಬರ್ತೀರಾ?
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ, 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 ಬೇಡ ಅದು.
ಏನಾಯ್ತು? ಅದೇ ಏನಾಯ್ತು ಸರ್?
ಸ್ಪಾನ್ಸರ್ ಎಲ್ಲ ನಾನೇ ಮಾಡ್ತೀನಿ. ಬೈಕಲ್ಲಿ ಹಿಂದೆ ಚಂಡಿ ಹಾಕೊಂಡು ಕೂತ್ಕೋಬೇಕಷ್ಟೆ. ಈ ಮಳೆಯಲ್ಲಿ ಟ್ರಿಪ್ ಏನೋ ಹೋಗ್ತಿದ್ದೀನಿ, ಆದರೆ ಶೀತಕ್ಕೆ ಸ್ವಲ್ಪ ಗಂಟ್ಲು ಕಿಚ ಕಿಚ ಆಗುತ್ತೆ. ಅದಕ್ಕೆ ಮೆಡಿಕಲಲ್ಲಿ ಒಂದು ಸ್ವಲ್ಪ ಸಿರಪ್ ತೊಗೊಂಡು ಹೋಗ್ಬಿಡ್ತೀನಿ. ಸರ್, ಗಂಟಲು ಕಿಚ ಕಿಚಿಗೆ ಒಂದು ಒಳ್ಳೇದು. Ntorq
ಏನಂದೆ? ಇನ್ನೊಂದ್ಸಲ ಹೇಳು.
Ntorq ಸಾರಿ tuborg ಕೊಡಿ. ನಾನು ಈ ಟೆಂಟ್ ಮತ್ತು ಅಂಬ್ರಲನ ಬೈಕಿಗೆ ಕಟ್ಟಿರೋ ಸ್ಟೈಲ್ನ ಯಾರಾದರೂ ಪ್ರೊಫೆಷ್ನಲ್ಲು ಬೈಕರ್ಸ್ ನೋಡ್ಬಿಟ್ರೆ ನೋಡಿ ಎಂಥ ಬೇಜವಾಬ್ದಾರಿ ನನ್ನ ಮಕ್ಕಳೆಲ್ಲ ಇರ್ತಾರೆ ಅಂತ. ಯಾರೋ ಅದು ನಮ್ಮ ಮಡಿಕೇರಿಲಿ ಈ ಥರ ಮಾಡೋರು ಇದ್ದಾರ ನೋಡಿ, ರೋಡಲ್ಲೇ ಹಿಂಗೆ ಎಳ್ಸ್ಬಿಟ್ಟು ಹೋಗ್ಬಿಟ್ಟಿರೋದು. ಇದೇನು ಅಂತಲೂ ಗೊತ್ತಾಗ್ತಿಲ್ಲ. ಸೀರಿಯಸ್ಲಿ ಎಷ್ಟು ಕಷ್ಟ ಆಗುತ್ತೆ ಅಂದರೆ, ಆ ಕಡೆಯಿಂದ ಗಾಡಿ ಬರ್ತಿದ್ರೆ ಪಕ್ಕಾ ಆಕ್ಸಿಡೆಂಟ್. ಅಲ್ಲಿ ಮಡಿಕೇರಿಲಿ ರೋಡ್ ಸೈಡಲ್ಲೇ ಕಸ ಹಾಕ್ಬಿಟ್ಟಿದ್ರು. ಕೊಡವ ಭಾಷೆಯಲ್ಲಿ ಒಂದು ಕೆಟ್ಟದಾಗ ಒಂದು ಬೈಬೇಕಂತ ನನ್ನ ಮಕ್ಳಿಗೆ ಅಂದ್ರೆ ಏನು ಹೇಳ್ತೀರಾ? ಹೊರಗಡೆಯಿಂದ ಬಂದು ಕಸ ಹಾಕ್ತಾರಲ್ಲ,
ಇಂಗ ಕೂಳು ಉಂಬೀರಾ ಎಂತ ತಿಂಬೀರಾ?
ಹಾ,
ಉಳ್ಳ ಕಾಟನೆಲ್ಲ ರೋಡ್ ಸೈಡ್ ಕಾಡು ಎಲ್ಲ ಬಂತ ರೋಡ್ ಸೈಡ್ ತಿಂತೆ. ನಿಂಗೆ ಮಾನ ಮರ್ಯಾದೆ ಉಂಬಿಲ್ಲ, ನಿಂಗೆ ಜ್ಞಾನವಿಲ್ಲ. ರೋಡ್ ಸೈಡ್ ನಂಗಡ ಮನೆಯಲ್ಲ ಎಲ್ಲ ನೀಟಾಗಿ ಬೆಚ್ಚವ ಅಂಗನೆ ರೋಡ್ ಸೈಡ್ ಉಂಡು ಬೆಚ್ಚ ಉಂಡು ಗಲ್ಲ ಹಿಂಗ ನೋಡ್ ಹಿಂಗ ಖುಷಿ ಪಡೋದು.
मजा नहीं आ रहा है।
ಅಂಥವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ನಿನ್ನಮ್ಮ ನಿನ್ನ ಮನೆಗೆ ಹಾಕು ಅಂದ್ಬಿಟ್ಟು ಹೋಗ್ತೀವಿ.
ಸೀರಿಯಸ್ಲಿ ಎಂಥ ಬೇಜವಾಬ್ದಾರಿ ನನ್ನ ಮಕ್ಕಳೆಲ್ಲ ಇರ್ತಾರೆ ಗುರು. ನಾನು ಏನು ತುಂಬ ಒಳ್ಳೆಯವನಲ್ಲ, ನಾನು ಕಸಗಳನ್ನ ಹಾಕ್ತೀನಿ. ಬಟ್ ಈ ಥರ ರಸ್ತೆ ಮಧ್ಯದಲ್ಲಿ ಹಾಕ್ಬಿಟ್ಟು ಹೋಗಿದಾರಲ್ಲ, ಎಂಥ ಕಚಡ ನನ್ನ ಮಕ್ಕಳಾಗಿರ್ಬೋದು. ಇದನ್ನ ಯಾರೇ ಹಾಕಿದ್ರು ನಿಮ್ಮ ಅವ್ವನ್ ಕೇಳ್ದೆ ಅಂತ ಹೇಳ್ಬಿಡಿ. ತುಂಬ ಒಳ್ಳೆ ಬುದ್ಧಿ ಕೊಟ್ಟಿದ್ದಾರೆ ದೇವ್ರು ನಿಮಗೆ. ರೆಡಿನಾ? ಯಾರು ಮುಖ ಮುಚ್ಕೊಂಡಿದ್ದಾರೆ?
ನೀವ್ ಹಾಕೊಂಡಿರೋದು ಮಾಸ್ಕ್ ಅಲ್ಲ ಸರ್, ಇನ್ನರ್ ಗಾರ್ಡು. ಕ್ರಿಕೆಟ್ ಹುಡುಗರು ಬಾಲ್ ಡ್ಯಾಮೇಜ್ ಆಗ್ತಿರ್ಲಿ ಅಂತ ಅದನ್ನ ಇಲ್ಲ ಹಾಕೊಂಡಿರ್ತಾರೆ ಸರ್.
ಸ್ಪೀಡ್ ಎಂಜಾಯ್ ಮಾಡ್ಬೇಕಂದ್ರೆ ಮಡಿಕೇರಿಯಿಂದ ಕುಶಾಲನಗರ ರೋಡ್ಗೆ ಹೋಗ್ಬೇಕು. ಹಾಗೆ ಪರಿಸರ, ಗಿಡ ಮರ, ಪಕ್ಷಿ ಸಂಕುಲ, ಹಾಗೆ ಬೆಟ್ಟ ಗುಡ್ಡ ಇವೆಲ್ಲನ ನೀವು ಎಂಜಾಯ್ ಮಾಡ್ಬೇಕಂದ್ರೆ
ಏನ್ರಿ ಮೀಡಿಯಾ?
ನನಗೋಸ್ಕರ ಒಂದು ಸಾಂಗ್ ಆಡೋಣ.
ಯಾವುದು?
ಅದೇ ನಾವು.
ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಗಂಧದ ಗುಡಿ, ಗಂಧದ ಗುಡಿ, ಆಹಾ ಓಹೋ ಆಹಾ. ನನ್ನ ಹಿಂದ್ಗಡೆ ಫ್ರೆಂಡ್ಸ್ ಇದೇ ತಂತಿಪಾಲ ಅಂತ ಕರೆಯುವಂತಹ ಜಾಗ. ಇದು ನಮ್ಮ ಮಡಿಕೇರಿಯಿಂದ ಒಂದು 10 ಕಿಲೋಮೀಟರ್ ದೂರದಲ್ಲಿದೆ. ಸೊ 2018ರಲ್ಲಿ ಪ್ರಳಯ ಆದಾಗ, ಸಾರಿ, ಪ್ರಳಯ ಆದಾಗ ಇಲ್ಲಿ ತುಂಬಾನೇ ಕಷ್ಟ ಆಗ್ಬಿಟ್ಟಿತ್ತು ಜನರಿಗೆ. ಈ ನೀರೆಲ್ಲ ಮೇಲ್ಗಡೆ ಬಂದ್ಬಿಟ್ಟಿತ್ತು, ಮನೆಗಳು ಇಲ್ಲಿರೋದೆಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿತ್ತು. ಸೊ ಆ ಥರ ಆಗೋದು ಬೇಡ ಇನ್ನು ನಮ್ಮ ಕೊಡಗಿಗೆ. Good morning. April ಆದ ಮೇಲೆ ಬರುವಂಥ ತಿಂಗಳು ಯಾವುದಪ್ಪ?
ನಾನು ಪಕ್ಕಾ ಆಕ್ಚುಲಿ ಲೋಕಲ್, ನಾನು ನನ್ನ ಟ್ರಿಕ್ ಮಾಡ್ಬೇಡ್ರಿ ನಿಮ್ಮ ಮೀಡಿಯಾ ನಂಗೆ.
ಗುದಿ ಬೇಡ ಹೇಳು. ಯಾಕೋ ಈ ಕಡೆನೇ ನೋಡ್ತಾ ಇದೆ, ಬೇಡ ಹೊಟ್ಬಿಡ್ತೀನಿ, ಬಾಯ್. ನಾನು ಹೇಳಿದ್ರೆ ಇವಾಗ ನೀವು ನಂಬಲ್ಲ, ಆದರೆ ಈ ಜಾಗಕ್ಕೆ ನಾನೇ ಬಂದಿರೋದು ಫಸ್ಟ್ ಟೈಮು ಮಡಿಕೇರಿಯವನಾಗಿ. ಇಷ್ಟು ವರ್ಷದಿಂದ ನಾನು ಒಂದ್ಸಲಿನೂ ಈ ಜಾಗಕ್ಕೆ ಬಂದಿಲ್ಲ.
ಕೈ ಹೊಡಿಯಕ್ ಬರುತ್ತಾ?
ಇದೇ ನೋಡಿ ನಮ್ಮ ಕೋಟೆ ಅಬ್ಬಿ. ಎಂಥ ವೇಸ್ಟ್ ನನ್ನ ಮಗ ಆಗಿರ್ಬೋದು ನಾನು. ಇನ್ನು ನಾನು ಜಾಸ್ತಿ ಜಾಸ್ತಿ ಎಕ್ಸ್ಪ್ಲೋರ್ ಮಾಡಬೇಕು. ತುಂಬ ಪ್ಲೇಸ್ಗಳು ನಾನು ಹೋಗೇ ಇಲ್ಲ. ನಾನೇ ಇವತ್ತು ಕೇಳ್ಕೊಂಡು ಕೇಳ್ಕೊಂಡು ಬಂದಿದ್ದೀನಿ. ಇದೇ ಜಾಗ ನಾವು ಇಷ್ಟೊತ್ತು ಕಾಯ್ತಿದ್ದಂತಹ ಅಪರೂಪದಂತಹ ವಿಸ್ಮಯ ರಮಣೀಯ ತಾಣ ಇದೇ ನಮ್ಮ ಮಡಿಕೇರಿಯಲ್ಲಿರುವಂತಹ ಕೋಟೆ ಅಬ್ಬಿ ಜಲಪಾತ. ನೋಡಿ ಹೆಂಗ್ ಕಾಣ್ತಾ ಇದೆ ಕೋಟೆ ಅಬ್ಬಿ ಜಲಪಾತ. ಟೆಂಟ್ ಹಾಕ್ತಿರೋದು ಇಲ್ಲಿ ಈ ಜಾಗದಲ್ಲಿ. ನಾನು ಹೋಗಿದ್ದ ಲೊಕೇಶನಲ್ಲಿ ಟೆಂಟ್ ಹಾಕೋಕ್ಕೆ ಜಾಗ ಇಲ್ಲ, ಅದಕ್ಕೆ ನಾನು ಇಲ್ಲಿ ಬರ್ತಾ ಇರ್ಬೇಕಾದ್ರೆ ಇವ್ರು ಸಿಕ್ಕಿದ್ರು ನನಗೆ. ಸೊ ಇವ್ರ ಹತ್ರ ನಾನು ಒಂದು ಪರ್ಮಿಷನ್ ಇಸ್ಕೊಂಡಿದ್ದೀನಿ, ಅಲ್ಲಿ ಟೆಂಟ್ ಹಾಕ್ತೀನಿ ಅಂತ. ಇವ್ರ ಜಾಗ ಅಂತ ಇದು. ಸರ್, ಏನು ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಗಪ್ಪು ಅಂತ.
ಏನಂತ?
ಗಪ್ಪು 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 ಅಂತ.
ಗಪ್ ಅಂತನಾ?
ಯಾಕೆ?
ಓಕೆ, ಗಪ್ ಚುಪ್ಪ ಆಗ್ಬಿಡ್ಬೇಕು ನಿಮ್ಮನ್ನ ನೋಡಿದ ತಕ್ಷಣ.
ಯಾಕೆ?
ಹಾ?
ಯಾಕೆ?
ಅಲ್ಲ, ನೀವು ಖಡಕ್ ಆಗಿದ್ದೀರಲ್ಲ.
ಈಗ್ಲೇ ಹಿಂಗಿದ್ರೆ ಆವಾಗಿನ ಹೆಂಗಿತ್ತು?
ಸೀರಿಯಸ್ಲಿ ಈ ಥರದೊಂದು ಜಾಗದಲ್ಲಿ ಟೆಂಟ್ ಹಾಕೊಂಡು ಊಟ ಮಾಡೋ ಅಂತ ಸುಖ, ಆಹಾ ಹಾ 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 ಹಾ, ಸ್ವರ್ಗ ಸುಖ. ನೋಡಿ ನಮ್ಮದು ಟೆಂಟ್ ರೆಡಿ ಆಯಿತು, ಮಳೆನೂ ಶುರು ಆಯಿತು. ಇವಾಗ ಹೋಗಿ ನಮ್ಮ ಟೆಂಟಿಗೆ ಬಲಗಾಲಿಟ್ಟು ಎಂಟ್ರಿ ಕೊಟ್ಬಿಟ್ಟು ಆರಾಮಾಗಿ ಒಂದು ಊಟ ಮಾಡೋಣ. ಸರ್ ಬನ್ನಿ, ಊಟ ಮಾಡೋಣ ಅಲ್ಲ. ಬನ್ನಿ ಸರ್, ಒಂದು ಜೋಳ ರೊಟ್ಟಿ ಇದೆ. ಸರಿ ಸರ್, ಓಕೆ.
ನಮ್ಮ ಮನೆ ಹೆಂಗಿದೆ ನೋಡ್ರಪ್ಪ. ಇದು ನನ್ನ ಜೀವನದ ಅಮೃತ ಗಳಿಗೆಗಳಲ್ಲಿ ಒಂದು ಅಂತ ಕರಿತೀನಿ. ಯಾಕಂದರೆ ಈ ಥರ ಒಂದು ಪರಿಸರದ ಮಧ್ಯೆ ಈ ಥರದೊಂದು ಊಟ, ಆಮೇಲೆ ಈ ಡ್ರಿಂಕ್ನ ಇಗ್ನೋರ್ ಮಾಡಿಬಿಡಿ, ಅದು ಅವರವರ ಪರ್ಸ್ನಲ್ ಚಾಯ್ಸು. ನಾನು ನಿಮ್ಗೆ ಹೇಳೋದು ಇಲ್ಲ ನೀವು ಕುಡಿಬೋದು ಅಥವಾ ಕುಡಿಬಾರ್ದು ಅಂತಲೂ ಹೇಳಲ್ಲ. ಅದು ಅವರವರ ಪರ್ಸ್ನಲ್ ಚಾಯ್ಸು. ನೀವು ಎಷ್ಟು ಕುಡಿತೀರಾ ಎಷ್ಟು ಕುಡಿಬಾರ್ದು ಅನ್ನೋದು ನಿಮ್ಮ ತಲೆಯಲ್ಲಿರಬೇಕು.
ಎಣ್ಣೆ ಹೊಡೆಯಲ್ಲ, ಗುಟ್ಕಾ ಹಾಕಲ್ಲ, ಸಿಗರೇಟ್ ಸೇದಲ್ಲ, ನನಗೆ ಏನ್ ಹ್ಯಾಬಿಟ್ ಇಲ್ಲ ರೀ.
ಓಕೆ, ಬನ್ನಿ ಫ್ರೆಂಡ್ಸ್, ಇವಾಗ ನಾವು ಜೋಳ ರೊಟ್ಟಿ ಟೇಸ್ಟ್ ಮಾಡೋಣ, ಹೆಂಗಿದೆ ಅಂತ ನೋಡೋಣ. ಆಬ್ವಿಯಸ್ಲಿ ಚೆನ್ನಾಗಿದ್ದೇ ಇರುತ್ತೆ, ಬಟ್ ನಮ್ಗೆ ಹೆಂಗೆ ಟೇಸ್ಟ್ ಆಗುತ್ತೆ ಅಂತ ನಾವು ನೋಡೋಣ. ಒಂದು ಫುಡ್ ಬ್ಲಾಗು ಆಗೋಗ್ಬಿಡ್ಲಿ. ನೋಡಿ, ಇದೇ ಜೋಳ ರೊಟ್ಟಿ. ಆಹಾ, ಎಷ್ಟು ಚೆನ್ನಾಗಿದೆ. ಇದನ್ನ ನಮಗೆ ಕೊಟ್ಟಿರೋದು ಆಶಾಮ್ಮ ಅವರು, ಅವ್ರಿಗೆ ಧನ್ಯವಾದಗಳು. ಬನ್ನಿ ನಾವು ಈಗ ಜೋಳ ರೊಟ್ಟಿನ ಕಡಲೆ ಸಾರು ಜೊತೆ ಟೇಸ್ಟ್ ಮಾಡೋಣ. ಆಹಾ ಹಾ. ಆಹಾ ಹಾ ಹಾ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಕೆಲವರು ಈ ಜೋಳ ರೊಟ್ಟಿ, ಈ ರಾಗಿ ಮುದ್ದೆ ಇವನ್ನೆಲ್ಲ ನೋಡಿದ ತಕ್ಷಣ ನಾವು ತಿನ್ನಲ್ಲಪ್ಪ ಅಂತ ಅಲ್ಲ, ಸುಮ್ಮನೆ ಶೋಕಿಗಳು ಮಾಡ್ತಾರೆ. ಆದರೆ ತುಂಬ ಹೆಲ್ತಿಗೆ ತುಂಬ ಒಳ್ಳೇದಾಗೋದು ಇದರಿಂದನೇ. ಇಂತಹ ಫುಡ್ಡಿಂದನೇ ನಮಗೆ ಹೆಲ್ತಿಗೆ ತುಂಬಾ ಬೇಕಾಗಿರೋವಂಥ ಪೋಷಕಾಂಶಗಳು, ವಿಟಮಿನ್ಗಳೆಲ್ಲ ಸಿಗೋದು. ದಯವಿಟ್ಟು ಜೋಳ ರೊಟ್ಟಿ, ರಾಗಿ ಮುದ್ದೆನೆಲ್ಲ ಮರಿಬೇಡಿ. ಪಿಜ್ಜಾ ಬರ್ಗರ್ ಅಂತ ಹೋಗಬೇಡಿ. ದಯವಿಟ್ಟು ಜೋಳ ಮತ್ತು ರಾಗಿ ಹಿಟ್ಟನ್ನ ತಿನ್ನಿರಿ, ತುಂಬ ಒಳ್ಳೇದಾಗುತ್ತೆ ಅಂತ ನನ್ನ ಅನಿಸಿಕೆ. ನನಗೂ ಆಸೆ ಇದೆ ಈ ರೊಟ್ಟಿ, ಈ ಖಾರ ಹುಡಿ, ಆಮೇಲೆ ಈ ಮೆಣಸಿನ್ಕಾಯಿ ಜೊತೆಗೆ ತಿನ್ಬೇಕಂತ. ಇವಾಗೇನೋ ಸಲೀಸಾಗಿ ಹೋಗ್ಬಿಡುತ್ತೆ, ಬೆಳಗ್ಗೆ ಸಲೀಸಾಗಿ ಬರಲ್ಲ, ಅದಕ್ಕೆ ಸ್ವಲ್ಪ ಅದನ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ. ಊಟ ಮಾಡಿದ್ದಾಯಿತು. ಇವಾಗ ವಿನಯ್ ಅವರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ಒಳಗಡೆಯಿಂದ ಮಳೆ ಎಷ್ಟು ಜೋರಾಗಿ ಬರ್ತಿದೆ ಅಂತ ಗೊತ್ತಾಗದೇ ಇರ್ಬೋದು. ಇವಾಗ ನೋಡಿ ಗೊತ್ತಾಗ್ತಾ ಇದೆ ಮಳೆ, ಆಹಾ ಹೆಂಗೆ ಬರ್ತಾ ಇದೆ ಅಂತ. ಓ ಓ ಗಾಳಿನೂ ಜೋರಾಗಿದೆ, ಬಟ್ ಮಳೆ ತುಂಬಾ ಜೋರಾಗಿದೆ. ನೋಡಿ ಟೆಂಟ್ ಹೆಂಗೆ ನಿಂತ್ಕೊಂಡಿದೆ ಅಂತ ಗಟ್ಟಿಗೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನನಗೆ ಕಾಸು ಬರೋಂಗೆ ಮಾಡಿ. <laughs> Thank you very much. Bye.